ಡಿ ಸಿ ಎಂ ಆಗ್ಬೇಕಂತ ಹೇಳಿ ಸ್ಪೆಕ್ಯುಲೇಷನ್ ಸರ್. ಸೊ ಆ ಟೈಮಿಗೆ ನೀವು ಎಂ ಎಲ್ ಎಗಳು ಸಿ ಎಂ
ಅದ್ ಹೆಂಗ ಯಾರು ಚೇಂಜ್ ಮಾಡ್ತಾರ ಅಂತ ನಮಗ್ ಗೊತ್ತಿಲ್ಲ. ಎಲ್ಲಿ ನಾವು ಕೂಡುದು ಅಷ್ಟೇ ಕೂಡಿದ್ವಿ, ಚೇಂಜ್ ಆಗ್ತೈತಿ D C M C M ಅಂತ ಅದು ಆ ಪ್ರಶ್ನೆ ಬರ್ದಲ್ರಲ್ಲಿ.
ಅಂದ್ರೆ ಯಾಕಂದ್ರೆ ಸ್ವಲ್ಪ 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 ಲೀಡರ್ಸ್ ಸರ್ ಪ್ರೆಸ್ಸಿಗೆ ಸ್ಟೇಟ್ಮೆಂಟ್ ಕೊಟ್ಟಾರ sir, we had some political discussions ನಿಮ್ಮ ಮೀಟಿಂಗ್ ಅಲ್ಲಿ.
ಪಕ್ಷದಲ್ಲಿ ಒಬ್ಬರಿಗೆ ಒಂದೇ ಹುದ್ದೆ ಅಂತ ಹೇಳಿ
ಹ್ಮ್ ಅದೇ ಹೇಳಿದ್ರಲ್ಲ, ಈಗ ಅಲ್ಲಿ ಬಂದಾಗ ರಾಜಕೀಯ ಬಗ್ಗೆ, ಸಂಘಟನೆ, ಮುಂದಿನ ಇಪ್ಪತ್ತೆಂಟರಲ್ಲಿ ನಮ್ಮ ಸರ್ಕಾರ ಬರಬೇಕು, ಇವೆಲ್ಲ ಚರ್ಚೆ ಸ್ವಾಭಾವಿಕ ಆಗಿ ಆಗೇ ಆಗ್ತಾವ, ಆಗೋಲ್ಲ ಅಂತ ಹೇಳಿಕ್ಕೆ ಆಗಲ್ಲ.
ಸರ್, ಈಗ ಕೆಪಿಸಿಸಿ ಅಧ್ಯಕ್ಷರು
ಸರ್, ಈಗ ಎರಡೂವರೆ ವರ್ಷ ಎರಡೂವರೆ ವರ್ಷ ಆದ್ಮೇಲೆ ಸಿಎಂ ಬದಲಾವಣೆ ಆಗ್ಬೇಕಂತ ಹೇಳಿ ಒಂದು ಹೈಕಮಾಂಡ್ ಅಲ್ಲಿ ಒಂದು ಅಗ್ರಿಮೆಂಟ್ ಆಗಿದೆ. ಆ ತನಾಗೆ ಸಿಎಂ ಅವರು ಬದಲಾವಣೆ ಆಗ್ತಾರೆ ಅಂತ ನಿಜ?
ಎಲ್ಲಿ ಯಾರಿಗ್ಯಾರಿಗೂ ಅಗ್ರಿಮೆಂಟ್ ಆಗಿ ನಮಗ್ ಗೊತ್ತಿಲ್ಲ, ನಮಗೂ ಅದ್ರ ಬಗ್ಗೆ ಐಡಿಯಾ ಇಲ್ಲ ಅಂತ ಹೇಳಿದ್ವಿ ಈಗಾಗಲೇ. ಆದ್ರಿಂದ ನಮ್ ಬಹಳ ದೂರ ಇದೀವಿ ನಾವು. ಅಲ್ಲಿ ಏನ್ ಹತ್ತು ತಿಂಗಳ ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ ಅಂತ ಹೇಳಿದೀವಿ.
ಅಲ್ಲ, ಅಂತ ಚ- ಚ- ಚರ್ಚೆನೇ ಆಗಿಲ್ವಾ?
ಅದಕ್ಕೆ ಏನ್ ಮಾಡ್ಬೇಕು, ಜವಾಬ್ದಾರಿ ಯಾರ್ದು ಅಂತ ಏನೋ ಚರ್ಚೆ ಆಗಿದೆ.
ಸರ್? ಮತ್ತೆ ಈಗ ಪಕ್ಷದಲ್ಲಿ ಒ- ಒಬ್ಬರಿಗೆ ಒಂದೇ ಹುದ್ದೆ ಅಂತ ಹೇಳಿ ಹಂಗೇನಿದೆಯಾ ಕಂಡೀಷನ್ಸ್?
ಕೆಪಿಸಿಸಿ ಅಧ್ಯಕ್ಷರು ಅವರೇ ಇದಾರೆ, ಡಿ ಸಿ ಎಂ ಅವರೇ ಇದಾರೆ.
ಹಂಗೇನ ಕಾಯ್ದೆ ಇದೆ, ಇದ್ರೂ ಕೂಡ ಒಂದೊಂದ್ಸಾರಿ ಅನಿವಾರ್ಯ ಸಂದರ್ಭದಲ್ಲಿ ಎಲ್ಲಾ ಕಡೆ ಕೊಟ್ಟಿದ್ದಾರೆ.
ಸಿಎಂ ಅವರು ಡಿ ಸಿ ಇದ್ದಾರೆ. ಈಗ ಅದನ್ನ ಏನ್ ಚೇಂಜ್ ಮಾಡೋ ಸಾಧ್ಯತೆ ಇದೆ?
ಸರ್, ನಿಮ್ಮ ನಿಮ್ಮ ಒಪಿನಿಯನ್ ಏನು sir, whether one man should hold two position?
ಒಂದೇ ಇರ್ಬೇಕಾ ಅಥವಾ ಒಬ್ರಿಗೆ ಎರಡೆರಡು ಹುದ್ದೆ ಇರ್ಬೇಕಾ?
ಇಲ್ಲ, ಹಂಗೆ ಹೇಳಕ್ಕಾಗಲ್ಲ. ಒಂದ ಹುದ್ದೆ ಅವ್ರಿಗೆ ಕೆ- ಸಾಮರ್ಥ್ಯ ಕೆಪಾಸಿಟಿ ಇದ್ರೆ ಕೊಡ್ಬೋದು, ಎರಡು ಕೊಡಬಾರ್ದು ಅಂತ ಏನಿಲ್ಲ. ಆದ್ರೆ ಇವರು ಕಂಡೀಷನ್ ಮಾಡಿದಾರೆ, ಇದು ಉದಯಪುರದಲ್ಲಿ ಉದಯಪುರ ಘೋಷಣೆ ಅಂತ ಮಾಡಿದಾರೆ, ಒಬ್ರಿಗೆ ಒಂದ ಹುದ್ದೆ ಅಂತ. ಅದು ಅನಿವಾರ್ಯ ಇತ್ತು, ಅವನಿಂದ ಎರಡು ಕೊಡಕ್ ಬಂದಾಗ ಕೊಡಬಾರ್ದು ಅಂತ ಇಲ್ಲ. ಈಗಾಗಲೇ ಡಿ ಕೆ ಶಿವಕುಮಾರ್ ಇದಾರೆ, ಬೇರೆ ಬೇರೆ ಸ್ಟೇಟ್ನಾಗೂ ಎರಡೆರಡು ಹುದ್ದೆಗಳು ಇದಾವ, ಇಲ್ಲಂತಿಲ್ಲ. ಹಂಗೇನೋ ಅನಿವಾರ್ಯ ಇಲ್ಲ ಅದು.
ಸರ್, ಈಗ ರಿಆರ್ಗನೈಸೇಷನ್ ಆಗ್ತಾ ಇರೋ ಈಗ ಟಾಕ್ಸ್ ನಡೆದಾಗ ಈಗ ಗೆಟ್ ಟುಗೆದರ್ ಒಂದು ಬೇರೆ ಮೀನಿಂಗ್ ಏನಾದ್ರು ಕೊಡ್ತಾ ಇದೆಯಾ?
ಹಾಗೆ ಇಲ್ಲ, ಹಂಗ ಮೀನಿಂಗ್ ಏನಿಲ್ಲ. ಏ, ಕೊಡಬೇಕಲ್ಲ ಮತ್ತೆ ಮಂತ್ರಿಗಳು ಕೊಡ್ದ ಮತ್ತೆ ಯಾರು ಕೊಡ್ಬೇಕು? ಈಗ ನೀವು ನೀವೆಲ್ಲ ಕೊಡ್ತೀರಿ, ಈಗ ಬಿಸ್ನೆಸ್ ಮ್ಯಾನ್ ಕೊಡ್ತಾರ, ಪಾಲಿಟಿಷಿಯನ್ ಕೂಡಿದ್ದೈತೆ ಅಷ್ಟೇ. ಅದ್ರ ಏನಂತ ಅದು?
ಅಲ್ಲ, ನಾವೆಲ್ಲರೂ ಕೊಡೋದಕ್ಕೂ ನಿಮ್ ಪೊಲಿಟಿಷಿಯನ್
Sir, ಇಲ್ಲ
ಸರ್, ನಿನ್ನೆ ಮೀಟಿಂಗ್ ಹೊಸ ಬದಲಾವಣೆ ತಂತ ಸರ್.
ಮುಂದೆ ಇಂಥ ಇದ್ರೆ ಕೊಡೋದಕ್ಕೂ ಬೇರೆ ಬೇರೆ
ಆ
ಸರ್, ನಿನ್ನೆ ಮೀಟಿಂಗ್ ರಾಜಕೀಯವಾಗಿ ಹೊಸ ಬದಲಾವಣೆ ಏನಾರ ಅಂತ ಸುಳಿವಿದೆಯಾ ಅಂತ.
ಬೇರೆ ಬೇರೆ ಕಾರಣ ಇದೆ.
ಇಲ್ಲ ಇಲ್ಲ, ಬದಲಾವಣೆ ಏನಿಲ್ಲ, ಇದ್ದದ್ನ ಸರಿ ಮಾಡ್ಕೊಂಡು ಹೋಗೋದು ಹೆಂಗ ಅನ್ನೋದು ಪ್ರಶ್ನೆ ಇರಲಿ. ಬದಲಾವಣೆ
ಸರ್ ಈಗ ಡಿ ಕೆ ಶಿವಕುಮಾರ್ ಅವರು ಒಂದು responsible post is holding D C M post,
ಸರಿ.
okay.
ಆಮೇಲೆ ಕೀ ಪೋರ್ಟ್ಫೋಲಿಯೋಸ್ ಅವ್ರ ಕಡೆ ಅದಾವ sir. So at that time you can't manage two positions ಅಂತ
ಹ್ಮ್ ಹ್ಮ್. ಅದು ನಾವು ನಾವು ಹೇಳಕ್ಕಾಗಲ್ಲ, ನಾವು ಅದು ಮೇಲಿನವ್ರಿಗೆ ಅವ್ರು ಮಾಡುವಂತ ವಿಚಾರ. ನಮ್ಮ ನಾವೇ ಮಾಡ್ಲಿಕ್ಕಾಗಲ್ಲ. ಒಂದು ಕೊಟ್ರೆ ಎರಡು ಕೊಟ್ರೆ ನಾಲ್ಕು ಕೊಟ್ರೆ ಪಕ್ಷದ ನಿರ್ಧಾರ. ಅವ್ರು ಈಗಾಗಲೇ ಸಾಕಷ್ಟು ಕೊಟ್ಟಿದ್ದಾರೆ, ಕೊಡ್ಬೋದು, ಮುಂದುವರಿಸ್ಬೋದು.
ಈಗ ತಮಗೆ ಪೊಸಿಷನ್ ಕೆಪಿಸಿಸಿ ಕೊಟ್ರ ಸರ್ ತಾವು
ಅದನ್ನು ಚರ್ಚೆ ಇಲ್ಲ. ಸ್ಥಾನ
ಕೆಪಿಸಿಸಿ ಆಫರ್.
ಈಗ ಚರ್ಚೆ ಮಾಡ್ಬೇಕಂತ ನಮ್ಮನ್ನ ಹೇಳಿಲ್ಲ, ಎಲ್ಲರೂ ಚರ್ಚೆ ಮಾಡ್ಬೇಕು. ಸಣ್ಣ ಕರೆದಾಗ ಚರ್ಚೆ ಮಾಡ್ಬೇಕಾಯ್ತು, ಯಾಕಂದ್ರೆ ಸಣ್ಣ ಪೋಸ್ಟ್ ಅಲ್ಲ, ಅವೇ ನಮ್ಮ ಬಹಳ ಜವಾಬ್ದಾರಿ ಇರ್ತದೆ.
ಹೈಕಮಾಂಡ್ ಏನೋ ತಮ್ಮನ್ನ ಕರೆದವರ
ಸೊ ಚರ್ಚೆ ಮಾಡಿ ಮುಂದೆ ಅದ್ರ ಬಗ್ಗೆ ನಿರ್ಧಾರ ಮಾಡ್ಬೇಕು ಹೊರತಾಗಿ ಅದಿನ್ನು ಚರ್ಚೆಗೆ ಬಂದಿಲ್ಲ. ಬಂದಾಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ.
ಸರ್, ಈಗ ಇಪ್ಪತ್ತೆಂಟಕ್ಕೆ ಸರ್ ಸರ್ ಇಪ್ಪತ್ತೆಂಟಕ್ಕೆ ಸಿಎಂ ಆಗ್ಬೇಕಂತ ತಮ್ಮ ಆಸೆ ಇದೆ.
ಸರ್, ಈಗ ನೀವು ದೆಹಲಿ ದೆಹಲಿಗೆ ಹೋಗಿ ಖರ್ಗೆ ಅವ್ರನ್ನ ಖರ್ಗೆ
ಸೊ ಆ ಟೈಮಲ್ಲಿ ಕೆಪಿಸಿಸಿ ಅಧ್ಯಕ್ಷ ಇದ್ರೆ ತಮ್ಮ ಕ್ಲೇಮ್ ಸ್ಟ್ರಾಂಗ್ ಇರುತ್ತೆ.
ಅದ್ ಬಂದಾಗ ನೋಡೋಣ, ಇನ್ನೂ ಕೇಳಿಲ್ಲ. ಈಗ ಇದ್ದವ್ರು ಇದ್ದಾರೆ, ಈಗ ಸದ್ಯ ಡಿ ಕೆ ಶಿವಕುಮಾರ್ ಇದ್ದಾರೆ ಈಗ ಪ್ರೆಸೆಂಟ್. ಸೊ ಇದ್ದಾಗ ನಾವು ಆಗ್ಬೇಕಂತ ಅನ್ನೋದು ತಪ್ಪಾಗ್ತದ. ಸೊ ಅಂತ ಸಂದರ್ಭ ಬಂದಾಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಯಾರು ಸೂಕ್ತ ಅದಾರ ಪಕ್ಷ ನಿರ್ಧಾರ ಮಾಡ್ತದ.
ಸರ್, ನೀವೇ
ಸರ್, ಈಗ
ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಎರಡ್ ಸಾವಿರದ
ದೆಹಲಿಗೆ ಹೋಗಿ ಸರ್, ದೆಹಲಿಯಲ್ಲಿ ಇಂಥ ವಿಷಯ ಪ್ರಸ್ತಾಪ ಬರ್ತಾ ಮಾಡಿದಿರ ಅಂತ,
ಎಲ್ಲಿರಿ?
ದೆಹಲಿಗೆ ಹೋದಾಗ ಇಂಥ ವಿಷಯ ಪ್ರಸ್ತಾಪ ಮಾಡಿದ್ರ ಮಾಡಿದ್ರ ಹೈಕಮಾಂಡ್?
ಇಲ್ಲ, ಡೆಲ್ಲಿಗಿಲ್ಲ. ಅದನ್ನೇ ಅಧ್ಯಕ್ಷರು ಡಿ ಸಿ ಸಿ ಎಂ ಮಾಡ್ಬೇಕ್ರ. ಈ ಈ ವಿಷಯಗಳನ್ನ ಡೆಲ್ಲಿಯಲ್ಲಿ ಪ್ರಸ್ತಾಪ ಮಾಡಕ್ ಅಧಿಕಾರಿಗಳು ಅವ್ರಿಗೆ. ಅವ್ರ ಮುಂದಿನ ಚುನಾವಣೆ ಇಪ್ಪತ್ತೆಂಟರ ಬಗ್ಗೆ
ಏನ್ ಆಯಾ ಜಿಲ್ಲೆಗಳ ಬಣಗಳಾಗಿದೆ ಅದು ಅದನ್ನ ಬ- ಅದನ್ನ ಎಲ್ಲ ಒಂದು ಗುಡ್ಸ್ಕೊಂಡು ಹೋಗ್ಬೇಕಾದ್ರೆ ಹೊಸ ಆಡಳಿತ ಬೇಕಂತ ಮತ್ತೆ ಅನಿವಾರ್ಯ ಅನ್ಸ್ತಲ್ಲ.
ಅಲ್ಲ, ಅದಕ್ಕೆ ಅದ್ರ ಡಿಸಿಷನ್ ಅವ್ರು ತಗೋಬೇಕು. ಅವರೇ ಇದ್ದವ್ರು ಮುಂದುವರಿತಾರ, ಮುಂದುವರಿದಾರ ಏನೋ, ಇಲ್ಲಾಂದ್ರೆ ಏನೋ ಅನ್ನೋದು ಅವ್ರು ಅವ್ರು ನಿರ್ಧಾರ ಮಾಡ್ಬೇಕು. ನಮ್ಮ ವ್ಯಾಪ್ತಿಗೆ ಬರಲ್ಲ.
ಸರ್, ಈಗ ಬೆಳಗಾವಿ ಆ, ಜಿಲ್ಲೆಯ ಮೇಲೆ ಡಿ ಕೆ ಸಿ ಅವರು ಹಸ್ತಕ್ಷೇಪ ಮಾಡ್ತಿದ್ದಾರ ಅನ್ನುವಂಥದ್ದು.
ಎಲ್ಲಿ ಮಾಡಿದಾರೆ, ಯಾವಾಗ ಮಾಡಿದಾರ,
ಈಗ ನೀವು ಆರ್ ತಿಂಗಳ ಹಿಂದೆ ಕಳಿಸಿರ್ ಸರ.
ಅದೇ ಆರು ತಿಂಗಳಿಂದ
ಯಾವ ಮಾಡ್ಯಾರ?
ಬಸವರಾಜ್ ಶೆಗಾಳಿ ಅವ್ರ ಹೆಸರನ್ನ ಆರ್ ತಿಂಗಳ ಹಿಂದೆ ಆರ್ ತಿಂಗಳಿಂದ ಕಳಿಸಿರ್ ಸರ್, ಅದ್ನ್ಯಾಕ ಪೆಂಡಿಂಗ್ ಇಟ್ಕೊಂಡಾರ?
ಬರೀ ಕೆ- ಜಿಲ್ಲಾ ಮಟ್ಟದ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ ಸರ್, ಈ ಕಾಂಗ್ರೆಸ್
ಕಾಂಗ್ರೆಸ್ ಅಧಿವೇಶನಕ್ಕೂ ತಮ್ಮನ್ನು ಪರಿಗಣನೆ ಮಾಡಿಲ್ಲ ಈ ಸ್ಥಳ.
ಒಂದೇ ಅಲ್ಲ, ಇಪ್ಪತ್ತು ಹೋಗ್ಯಾರ. ಬೆಳಗಾವ್ ಚಿಕ್ಕೋಡಿ ಅಷ್ಟೇ ಇಲ್ಲ, ಇಪ್ಪತ್ತು ಅದಾವ ನಮ್ ಜೊತೆ. ಬಹುಶಃ ತರ್ಟಿ ಮೀಟಿಂಗ್ ಆಗಿದಾರ ನಮ್ದು ಅಷ್ಟೇ. ಚಿಕ್ಕೋಡಿ ಬೆಳಗಾವ್ ಇದ್ರೆ ಮಾತಾಡ್ತಾರೆ. ಸುಮಾರು ಇಪ್ಪತ್ತೇನೋ ಪೆಂಡಿಂಗ್ ಇರ್ಬೇಕು.
ಬಟ್ ಸರ್, ರೀಸೆಂಟ್ ಕಾಂಗ್ರೆಸ್ ಅಧಿವೇಶನ ಅಂತ ಸರ್, ಈಗ it was like D K Shivakumar ಪೂರ್ತಿ ಆರ್ಗನೈಸೇಷನ್ ಹೈಜಾಕ್ ಮಾಡಿದಂಗೆ ಅನ್ಸುತ್ತೆ ಸರ್. ಅಂದ್ರೆ he didn't involve any other leaders, local leaders, specially ನಿಮಗೆ
Gandhiji ಭಾವಚಿತ್ರ ಕಡಿಮೆ ಇತ್ತು, ಅವ್ರ ಲೀಡರ್ಸ್ ಜಾಸ್ತಿ ಇತ್ತು.
ಅವರೇ ಲೀಡರ್ಸ್ ಎಲ್ಲ ಅವರೇ.
ಸರ್, ಈ ಅಧಿವೇಶನದ ಅಧ್ಯಕ್ಷ ಅಂತ ಎಸ್ ಕೆ ಪಾಟೀಲ್ ಇದ್ರು, ಅವ್ರ ನೇತೃತ್ವದಲ್ಲಿ ಕೆಪಿಸಿಸಿ ಅಧ್ಯಕ್ಷರು.
ಇಲ್ಲ, ಅವರು ಎಚ್ ಕೆ ಪಾಟೀಲ್ ದಿವಸ ಮೂರ್ ಸಲ ಅವರು ವಿಸಿಟ್ ಮಾಡಿದಾರ. ಎಲ್ಲೆಲ್ಲಿ ಗಂಗಾಧರ ದೇಶಪಾಂಡೆ ಸ್ಮಾರಕ ಹೋಗಿದ್ದಾರೆ, ಗಾಂಧಿ ಸ್ಟ್ಯಾಚ್ಯೂಕ್ ಹೋಗ್ತಿದ್ರು ಅವರು. ಮೂರು ಸಾರಿ ಡೈಲಿ ಬೆಳಗ್ಗೆ ಒಮ್ಮೆ ಸಾಯಂಕಾಲ ವಿಸಿಟ್ ಮಾಡಿದಾರ. ಸೊ
ಮಾಡಿದ್ರು.
ಅವ್ರವ್ರ ಕೆಲಸ ಅವ್ರು ಮಾಡ್ಯಾರ. ನಮಗೇನು ಒಪ್ಸಿರು ಜನ ಕೂಡ್ಸೋದು ನಮ್ಗೆ ಜವಾಬ್ದಾರಿ ಇದ್ವಿ. ಇನ್ನು ಇಪ್ಪತ್ತು ಕಮಿಟಿ ಇದ್ವಿ, ಇಪ್ಪತ್ತು ಕಮಿಟಿಗೆ ಎಲ್ಲರೂ ಕೆಲಸ ಮಾಡ್ತಿದ್ರು. ಅವ್ರು ಬೇರೆ ಬೈಕ್ ಬರೋಲ್ಲ, ಅವ್ರು ಇಪ್ಪತ್ತು ಜನ ಇರ್ತಾರ. ಎಲ್ಲಿ ಹೋದ್ರು ರೂಮ್ನಾಗ ಕೂತ್ ಮೀಟಿಂಗ್ ಮಾಡ್ತಾರ ಅವರು. ಅವ್ರವ್ರ ಕೆಲಸ ಅವ್ರು ಮಾಡ್ತಿರ್ತಾರ.
ಜಾತ್ರೆ ಜಾತ್ರೆ ಒಳಗೆ ಉತ್ಸವ ಮೂರ್ತಿ ಅವರಾಗಿದ್ರು.
ನಾವೆಲ್ಲ ತ- ಕಾರ್ಯನಿರ್ವಹಿಸಿರಲ್ಲ ಅಂತ ಹೇಳಿ.
ಡೆಫಿನೆಟ್ಲಿ ಅಧ್ಯಕ್ಷನ ಮತ್ತು ಉಸ್ತುವಾರಿ ನೋಡಿದ್ರೆ ಅಧ್ಯಕ್ಷನ ಮೇನ್.
ನಮ್ಮ ಜಿಲ್ಲೆ ಉಸ್ತುವಾರಿ ಮತ್ತು ಮಂತ್ರಿ ನಮ್ಗೆ ಆಗ್ಬೇಕು ಅಂತ ನಮ್ದು ಆಸೆ.
ಇಲ್ಲ, ಹಂಗ ಪ್ರಶ್ನೆ ಬರೋದು ಅಧ್ಯಕ್ಷ ಅಧ್ಯಕ್ಷನೇ.
ಸರ್ ಈಗ
ಸರ್, ಈಗ ಚರ್ಚೆ ಆಗ್ತಾ ಇರೋದು ನಿನ್ನೆ ಭೋಜನ ಕೂಟದ ವಿಚಾರ.
ಹ್ಮ್
ಅಹಿಂದ ನಾಯಕರೇ ಮಾತ್ರ ಕೂಡಿದ್ರೆ ಆ ವಿಚಾರ ಚರ್ಚೆ ಆಗ್ತಾ ಇದೆ.
ಹ್ಮ್
ಯಾ ಇವರೇ ಅಷ್ಟೇ ಕೂಡಿರೋದು ಉದ್ದೇಶ ಏನು? ಈ ಬೇರೆ ಬೇರೆ ರೀತಿಯಾಗಿ ಅದನ್ನು ವಿಶ್ಲೇಷಣೆ ಮಾಡ್ಲಾಗ್ತಾ ಇದೆ.
ಹಿಂದ ನಾಯಕರ ಹತ್ರ ಕೂಡ್ಬೇಕಲ್ಲ, ಹಿಂದ ನಾಯಕರ ಜೊತೆ ಎಲ್ಲರೂ ಬೇಕಾಗ್ತಾರ. ನಿನ್ನೆ ಕೂಡಿದ್ದು ಸಡನ್ ಆಗಿ ಫಿಕ್ಸ್ ಆಯ್ತು ಕ್ಯಾಬಿನೆಟ್ ಮೀಟಿಂಗ್ನಾಗ ಸಾಯಂಕಾಲ ಐದು ಗಂಟೆಗೆ. ಸೊ ಒಂಬತ್ತು ಗಂಟೆಗೆ ನಾವು ಕೂಡಿದೀವಿ. ಹಿಂಗಾಗಿ ಇನ್ನೂ ಬಹಳ ಜನ ಕೆಲವರು ವಿದೇಶಕ್ಕೆ ಟೂರ್ ಹೋಗಿದ್ದಾರೆ, ಇಲ್ಲ ಕೆಲವ್ರು ಬರ್ದಿಲ್ಲ.
ವಿದೇಶಿ ಟೂರ್ ಹೋದವರಿಗೆ ಟೆನ್ಷನ್ ಚೆನ್ನಾಗಿದೆ.
ಅಂದ್ರೆ ರಾಜ್ಯ ರಾಜಕಾರಣದಲ್ಲಿ ಏನಾದ್ರೂ ಅಹಿಂದ ನಾಯಕರ ಸಂದೇಶ ಕೊಡ್ಲಿಕ್ಕೆ.
ಸಂದೇಶ ಅಂತ ಏನಿಲ್ಲ, ಸಂದೇಶ ಇದು ಹೊಸದಲ್ಲ. ಇಪ್ಪತ್ತು ತಿಂಗಳಲ್ಲಿ ನಾವು ಕೂಡಿದ ಹೊಸದಲ್ಲ. ಸುಮಾರು ಏಳೆಂಟು ಸಾರಿ
ಸರ್, ಈಗ ಇಪ್ಪತ್ತೆಂಟರ ದೃಷ್ಟಿಕೋನ ಇಟ್ಕೊಂಡ್ರೆ ಬದಲಾವಣೆ ಆ, ಆ ನಿಟ್ಟಿನಲ್ಲಿ ಕೂಡ ನಿನ್ನೆ ಚರ್ಚೆ ಆಗಿದೆ ಅಂತಂದ್ರೆ ರಾಜಕೀಯವಾಗಿ ಸಂಘಟನೆ ನಿಟ್ಟಿನಲ್ಲಿ ಏನಾದ್ರು ಚರ್ಚೆ ಆಗಿದೆ?
ಎಂಜಾಯ್ ಮಾಡ್ಲಿಕ್ಕೆ ಹೋಗಿದ್ರು ನೀವು ಟೆನ್ಷನ್
ಅದೆಲ್ಲ ಮುಂದಿನ ಸಾರಿ ನಮ್ಮ ಸರ್ಕಾರ ಬರ್ಬೇಕು, ಒಳ್ಳೆ ಹೆಸರು ಬರ್ಬೇಕು, ಆಡಳಿತ ಚುರುಕುಗೊಳ್ಬೇಕು.
ಸರ್, ಬೆಳಗಾವಿ ಅಭಿವೃದ್ಧಿ ನಿಟ್ಟಿನಲ್ಲಿ ಡಿ ಸಿ ಕಚೇರಿ ಕಟ್ಟೋದಾಗಿರ್ಬೋದು, ಬೇರೆ ಬೇರೆ ಆ ನಿಟ್ಟಿನಲ್ಲಿ ಏನು?
ಅದಿನ್ನು ಇನ್ನೂ ಅಪ್ರೂವಲ್ ಆಗಿಲ್ಲ, ಆಗ್ಬೇಕದು. ಇನ್ನೂ ಆಗಿಲ್ಲ, ಆಗ್ಬೇಕದು, ಇನ್ನೂ ಮೂವ್ ಮಾಡಿಲ್ಲ.
ಸರ್, ಇದು ಇದು ಬೆಳಗಾವಿ ಡಿಸ್ಟ್ರಿಕ್ಟ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಸಲುವಾಗಿ ಲಾಬಿ ನಡೆದ ಸರ್.
ಇಲ್ಲ, ಲಾಬಿ ಯಾರ್ದಿಲ್ಲ ಹೇಳಿಲ್ಲ, ಒಂದೇ ಹೆಸರು ಇದು ಲಾಬಿ ಇಲ್ಲಿ ಪ್ರಶ್ನೆ ಮಾತ್ರ ಇರೋದು ಒಂದೇ ಹೆಸರು, ಒಂದೇ ಹೆಸರು ಕಳಿಸಿ ಎಲ್ಲ ಕೂಡಿ ಲಾಬಿ ಪ್ರಶ್ನೆ ಇಲ್ಲ, ಎರಡು ಹೆಸರು
ಒಂದೇ ಹೆಸರು ಕಳ್ಸಿ ಸರ್.
ಯಾವಾಗ ಆಗ್ಬೋದು, ಯಾವಾಗ ಫೈನಲ್ ಆಗ್ಬೋದು?
ಇಲ್ಲ ಇಲ್ಲ. ಹಾ, ಅದು ಅವ್ರ ಡಿಸಿಷನ್ ತಗೋಬೇಕಲ್ಲ. ನಾವು ಕೊಟ್ಟ ಆರು ತಿಂಗಳಿಂದ ಕೊಟ್ಟಿದ್ವಿ. ಸೊ
ಸರ್, ಈಗ ಸಂಪುಟ ಪುನರ್ರಚನೆ ಬಗ್ಗೆ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಯಾರು ಕೆಲಸ ಮಾಡಿಲ್ಲ ಅಂತವ್ರಿಗೆ ಕೈ ಬಿಡ್ತಾರೆ ಅನ್ನುವಂಥದ್ದು. ಸೊ ಆ ನಿಟ್ಟಿನಲ್ಲಿ ಏನಾದ್ರು ಚರ್ಚೆ ಆಯ್ತು
ಅಲ್ಲಿ ಯಾವುದು ಚರ್ಚೆ ಆಗಿಲ್ಲ.
ನಡೀತಾ ಇದೆ ಸರ್ ಸರ್ಕಾರ ಬದಲಾವಣೆ?
ನೋಡಿ, ಬೇರೆ ಬೇರೆಯವ್ರದ್ದು ಭಿನ್ನ ಅಭಿಪ್ರಾಯ ಇದೆ. ಒಬ್ರು ಈಗಿನ ಅವಶ್ಯಕತೆ ಎಲ್ಲ ಮುಂದೆ ಹೋಗ್ಲಿ ಅಂತಾರೆ, ಕೆಲವರು ಮಾಡ್ಬೇಕಂತಾರ. ಎಲ್ಲ ಎಲ್ಲ ನಮ್ನೆ ಅದು ಅವ್ರವ್ರ ವ್ಯೂ. ಕೆಲವ್ರನ್ನೇ ನಾವು ಆಗ್ಬೇಕು ಹೊಸವಾಗಿ ನಮಗೂ ಅವಕಾಶ ಕೊಡೋಣ ಅವ್ರು ಅವ್ರು ಹೇಳ್ತಾರೆ. ಎಲ್ಲಿ ಹೋಗ್ಲಿಕ್ಕೆ ನಮಗೂ ಎಲ್ಲಿ ಒತ್ತಡ ಕೆಲಸ ಎಲ್ಲ ಕಡೆ ಓಡಾಡ್ಬೇಕಲ್ಲ, ಏನ್ ಮಾಡೋದು? ಅದು ಇಲ್ಲಿ ಕರೆಸಿ ಡಿ ಸಿ ಆಫೀಸ್ನಾಗ ಮೀಟಿಂಗ್ ಮಾಡ್ತಾರೆ, ಎರಡು ಮೂರು ಸಲ ಮಾಡಿದೀವಿ ಮಹಾನಗರ ಪಾಲಿಕೆ ಸಂಬಂಧಪಟ್ಟು. ಈಗ ಮಾಡೋಣ, ಅಲ್ಲಿ ಹೋಗಿ ಸಭೆ ಮಾಡೋದು, ಬಹಳಷ್ಟು ಕೆಲಸ ಪೆಂಡಿಂಗ್ ಇದಾವೆ, ಹೋಗಿ ಮಾಡ್ತೀವಿ.
ಬೇಕಾ ಬೇಕಾ ಆಡಳಿತ ನಡೀತಾ ಇದೆ ಸರ್ ಅಲ್ಲಿ.
ಸರ್ ಸರ್ ಈಗ ಬಸ್ ಪ್ರಯಾಣ ದರ ಮತ್ತೆ ಏಕಾಏಕಿ ಹದಿನೈದು ಪರ್ಸೆಂಟ್ ಏರಿಸಿದಾರೆ.
ಏಕಾಏಕಿ ಇಲ್ಲಾರ, ಹತ್ತು ವರ್ಷದಿಂದ ಏರ್ಸ್ಯಾರ, ಹತ್ತು ವರ್ಷದಿಂದ ಏರ್ಸ್ಯಾರ.
ಅಲ್ಲ, ಈ ಸರಿ ಮತ್ತೆ ಈಗ ಮೊದಲೇ
ಒಂದ್ ಕಡೆ ಫ್ರೀ ಕೊಟ್ಟು ಇನ್ನೊಂದ್ ಕಡೆ ಹದಿನೈದು ಪರ್ಸೆಂಟ್.
ಹಾ, ಹದಿನೈದು ಪರ್ಸೆಂಟ್
ಫ್ರೀ ಕೊಡೋದು ಬೇರೆ ಉದ್ದೇಶ.
ಅಲ್ಲ, ಪುರುಷರು ಸಿಟ್ಟಾಗ್ಯಾರ ಸರ್.
ಮಹಿಳೆಯರಿಗೆ ಹೆಂಗೋ.
ಹೆಣ್ಮಕ್ಳು ಅಷ್ಟೇ ಓಟ್ ಬೀಳ್ತಾ ಇದೆ, ಪುರುಷರು.
ನಾನು ರೊಕ್ಕ ತಗೊಂಡು ಹೆಣ್ಮಕ್ಳಿಗೆ ಕೊಡಾಕತ್ತಾರ.
ಈಗ ಫ್ರೀ ಕೊಟ್ಟು ಇವತ್ತು ಬಿಜೆಪಿ ಅವರು ಸದಕ್ಕೆ ಅದನ್ನು ಖಂಡಿಸ್ತಾ ಇದ್ದಾರೆ. ಫ್ರೀ ಕೊಟ್ಟು ದರ ಏರಿಸುವಂತ ಅವಶ್ಯಕತೆ ಏನಿತ್ತು ಸರ್ಕಾರಕ್ಕೆ?
ನೋಡಿ, ನಾವು ಮಹಿಳೆಯರಿಗೆ ಕೊಟ್ಟಿದ್ದೀವಿ, ಮಹಿಳೆಯರಿಗೆ ಅದು ಫ್ರೀ. ಜೆಂಟ್ಸಿಗೆ ಅಂತ ಪ್ರಶ್ನೆ ಇಲ್ಲ. ಅದು ಅಂತ ಹದಿನೈದು ಪರ್ಸೆಂಟ್ ಏರಿಸಲಿಕ್ಕೆ ಶಿಫಾರಸ್ ಮಾಡಿದಾರೆ. ಅದು ಸುಮಾರು ವರ್ಷದಿಂದ, ಐದೇನ ಹತ್ತು ವರ್ಷದಿಂದ ಆಗಿದೆ ಅಂತ ಅದು.
ನಾಲ್ಕು ವರ್ಷ ಅಂತ.
ನಾಲ್ಕು ವರ್ಷ, ಐದು ವರ್ಷದಿಂದ ಆಗಿದೆ. ಮತ್ತೆ ಈಗೆಲ್ಲ ಬೆಲೆ ಏರಿಕೆ ಇವೆಲ್ಲ ಏ- ಬೇರೆ ಎಲ್ಲ ಏರಿದೆ ರೇಟ್. ಅದಕ್ಕೂ ಇದನ್ನ ಏರಿಸೋದು ಡಿಸಿಷನ್ ತೊಗೊಂಡಾರ ಅಷ್ಟೇ.
ಹಾಲಿನ ದರ ಏರಿಕೆ ಆಯ್ತು, ಟ್ಯಾಕ್ಸ್ ಏರಿಕೆ ಮಾಡಿದ್ರು, ಈಗ ಮತ್ತೆ
ಅದು ಹಾಲಿನ ರೇಟ್ ಮೂರ್ನಾಲ್ಕು ಸಲ ಏರಿಕೆ ಆಯ್ತು. ಅದು ಎಲ್ಲಾನು ಮೂರ್ನಾಲ್ಕು ಸರಿ ಆಗ್ಯಾವ. ಈಗ ಒಂದೇ ಆಪ್ತರು ಬರ್ದ್ರ ಇವಾಗ ಏನ್ ಸಂಬಂಧ ಅಂದ್ರೆ ಹ್ಮ್ ಹೇಳ್ಲ, ಆಪ್ತರ ಹೆಸರು ಬರ್ದು ಯಾರು ಆಪ್ತರು ಬರ್ದು ಇರ್ತಾರೆ. ಮತ್ತೆ ನಾವು ಮಂತ್ರಿ ಎಮ್ ಎಲ್ ಎಲ್ಲ ರಾಜೀನಾಮೆ ಕೊಡೋರ ನೀವು?
ಈಗ ಅವ್ರ ಡೆತ್ ನೋಟ್ ಅನ್ನ ಸಿಎಂ ಅವ್ರಿಗೆ, ಡಿ ಸಿ ಎಂ ಅವರಿಗೆ ಚಲವಾದಿ ನಾರಾಯಣ ಸ್ವಾಮಿ ಅವರು ಕೊರಿಯರ್ ಮಾಡಿದಾರೆ ಸರ್. ಸೊ ಅದರಲ್ಲಿ ಉಲ್ಲೇಖ ಇದೆ ಅಂತ ಹೇಳಿ.
ನಮ್ಗೆ ಗೊತ್ತು, ನಮ್ಮ ಪೇಪರ್ ನೋಡಿದ ಪ್ರಕಾರ ಅವ್ರು ಯಾರು ಆಪ್ತ ಅವ್ರ ಹೆಸರು ಇದೆ ಅಷ್ಟೇ ಪ್ರಕಾರ.
ಸಂತೋಷ್ ಪಾಟೀಲ್
ಕಚೇರಿಯಲ್ಲಿ ಆರೋಪಿ ಸ್ಥಾನದಲ್ಲಿ ಇದ್ದು ಬಿಜೆಪಿ ಅವರು ಎಂ ಪಿ ಅವರು ಹೇಳ್ತಾ ಇದ್ರು, ಜಗದೀಶ್ ಶೆಟ್ಟರ್ ಅವರು ಇರಬಾರ್ದು, ಬೇರೆಯವ್ರನ್ನ ತಂದಾಕ್ಬೇಕು, ಅವ್ರು ಆರೋಪಿ ಸ್ಥಾನದಲ್ಲಿ ಇದ್ದಿದ್ದಾರೆ, ಅವ್ರನ್ನ ಯಾಕೆ ಮುಂದುವರಿಸ್ತಾರೆ?
ಆರೋಪಿ ಸ್ಥಾನದಾಗ ಇನ್ನೂ ಕ್ಲೀನ್ ಚಿಟ್ ಆಗಿಲ್ಲ ಆಗ್ಲೇ ಏನಂತಂದ್ರೆ ಅವ್ರು
ಅದೇ ಸ್ಥಾನದಲ್ಲಿ ಮುಂದುವರೆದಿದ್ದಾರೆ.
ಈಗ ಎರಡು ತಿಂಗಳ ರಜೆ ಹೋಗಿದ್ರು, ನಿನ್ನಷ್ಟೇ ಮತ್ತೆ.
ಹೌದಾ, ರಜೆ ಹೋಗಿದ್ರೆ ಅವ್ರೇನ ಸರ್ಕಾರ ಏನ್ ಬದಲಾವಣೆ ಮಾಡಿಲ್ಲ, ಯಾರೇನ್ ಬದಲಾವಣೆ ಅವ್ರ ರಜೆ ಆಯ್ತು, ರಜೆ ಹೋಗಿದ್ರೆ ಮುಗಿತಾರ. ಈಗ ಬಂದ ನಾ ಹಾಜರಾಗ್ಯಾರ ಈಗ.
ಅವರೇ ಅವರೇ ಆರೋಪಿ, ಇವನ್ ಆರೋಪಿ ಆಗಿರೋದ್ರಿಂದ ಯಾವುದೇ ತನಿಖಾ ಸಂಸ್ಥೆಯಿಂದ ಕ್ಲೀನ್ ಚಿಟ್ ಸಿಕ್ಕಿಲ್ಲ, ಏನೂ ಇಲ್ಲ. ಬೇಲ್ ಮೇಲೆ ಈಗ ಇದ್ದವರು ಆಡಳಿತ ನಡೆಸೋದು.
ಕರೆಕ್ಟ್. ನೋಡೋಣ, ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ. ಯಾಕಂದ್ರೆ ನಾವು ಅವ್ರನ್ನು ಸರ್ಕಾರ ಏನ್ ಬದಲಾವಣೆ ಮಾಡಿಲ್ಲ. ಅವ್ರು ಲೀವ್ ಹಾಕಿದ್ರು, ಹೋದ್ರು, ಮುಗೀತು. ಮತ್ತ ಮುಗೀತಂತ ವಾಪಸ್ ಬಂದು ಹಾಜರಾಗ್ಯಾರ ಅವ್ರು. ಇನ್ನು ಅದ್ರ ಬಗ್ಗೆ ಡಿ ಸಿ ಅವ್ರ ಮಟ್ಟದಲ್ಲಿ, ಸರ್ಕಾರ ಮಟ್ಟದಲ್ಲಿ ಕೇಳ್ಬೇಕು, ಅದಕ್ಕೆ ಏನ ಮಾಡ್ಲಿಕ್ಕೆ ಪರಿಹಾರ ಇದೆ ಅಂತ.
ಸರ್, ಈಗ ಮಹಾನಗರ ಪಾಲಿಕೆಯಲ್ಲಿ ಅಧಿಕಾರಿಗಳ ಬೇಕಾಬಿಟ್ಟಿಯಿಂದ ಪಾಲಿಕೆಗೆ ಆರ್ಥಿಕ ನಷ್ಟ ಆಗ್ತಾ ಇದೆ. ಮತ್ತೆ ಈಗ ಆಡಳಿತದಲ್ಲಿರ್ತಕ್ಕಂಥ ಕೂಡ ಆರ್ಥಿಕ ನಷ್ಟ ಭರಿಸುವಂತ ನಿಟ್ಟಿನಲ್ಲಿ ಯಾವುದೇ ರೀತಿ ಆ ರೀತಿ ತೀರ್ಮಾನ ಕೂಡ ತೆಗೆದುಕೊಳ್ಳೋದು ತೆಗೆದುಕೊಳ್ತಾ ಇಲ್ಲ.
ಮಾಡಿದ್ರೆ ಈಗ ಆಡಳಿತ ಮಂಡಳಿ ಇದೆ ರೀ, ಅವ್ರು ಕುಂತು ಎಲ್ಲ ಚರ್ಚೆ ಮಾಡಿ ಏನ ಸುಧಾರಣೆ ಮಾಡ್ಲಿಕ್ಕೆ, ಸೋರಿಕೆ ಎಲ್ಲಿ ಆಗ್ತದ, ಹೊಸ ಟ್ಯಾಕ್ಸ್ ಏನ್ ಮಾಡ್ಬೇಕು
ಟ್ಯಾಕ್ಸ್ ವಸೂಲಿಯಲ್ಲಿ ಬಹಳ ಭಾರಿ ಪ್ರಮಾಣದಲ್ಲಿ
ಅದನ್ನ ಮಾಡ್ಬೇಕ್ರಿ. ಹಿಂದೆ ನಾವು.
ಮಾಡ್ಬೇಕಾದ್ರ ಅವರು ಏನ್ ಮಾಡಿದ್ರು ಈಗ ಅವ್ರದ್ದು ಅಲ್ಲಿ ಆಡಳಿತ ಒಂದೈತಿ,
ಅದ್ರ ಸಮ ಆಕ್ಷನ್ ಏನೂ ಆಗ್ತಾ ಇಲ್ಲ, ಆಫೀಸರ್ಸ್ ಏನು ಮಾಡ್ತಾ ಇಲ್ಲ.
ಆಕ್ಷನ್ ಮಾಡ್ಲಿಕ್ಕೆ ನಮ್ಮಲ್ಲಿ ಸ್ಲೋ ಮಾಡಲ್ಲ, ಏನ್ ಮಾಡೋರು ನೀವು? ಹ್ಮ್ ಏನ್ ಮಾಡೋದು ಈಗ ಸ್ಲೋ ಆಗ್ತೈತೆ ಅನ್ನೋದ್ಲಿ ಅವರು ಬೇಕಾಬಿಟ್ಟಿ ಮಾಡ್ತಾರ.
ಅದನ್ನ ಔಷಧ ಕೊಡ್ಬೇಕಲ್ಲ ಸರ್.
ಸೊ ಅವರ ಇಲಾಖೆ ಗಮನ ತರಲಿಕ್ಕೆ ಡಿ ಸಿ ಅವ್ರ ಗಮನ ತರಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಹೇಳಿದ್ರ ಹತ್ರ ನಿಜ ಹತ್ರ ಇಲ್ಲ ಪ್ರಶ್ನೆ ಇಲ್ಲ. ಅಲ್ಲಿ ಆಡಳಿತ ಮಂಡಳಿ ಅವರು ಬರೀ ಅವ್ರ ರಾಜಕೀಯ ನಿಂತಾರ. ಅವ್ರು ಇಂಥ ಡೆವಲಪ್ಮೆಂಟ್ ವರ್ಕು, ಟ್ಯಾಕ್ಸು, ಪಬ್ಲಿಕ್ ಜೊತೆ.
ಸರ್, ತ್ರೀ ಕ್ರೋರ್ ಪೆಂಡಿಂಗ್ ಇದ್ದು ಬರೀ ಫಿಫ್ಟೀನ್ ಲ್ಯಾಕ್ಸ್ ಮುಗಿಸಾರ ಸರ್ ಒಂದೇ ಸಲ.
ಹ್ಮ್
ಮೆಗಾ ಹೆಲ್ಮೆಟ್ ಕಂಪನಿ ಮೂರು ಕೋಟಿ ಬ್ಯಾಲೆನ್ಸ್, ಆಮೇಲೆ ಮಾಧ್ಯಮಗಳ ವರದಿ ಆದ ನಂತರ ಅವರು ಮೂರು ಕೋಟಿ ನೋಟಿಸ್ ಕೊಡ್ತಾರೆ, ಅದ್ರ ಮೇಲೆ ಆಕ್ಷನ್ ಏನು ಮಾಡಂಗಿಲ್ಲ
ನೀವು ಹೊಸಲಾಗ ಮಟ್ಟ ನೀವು ಸ್ವಲ್ಪ ನೀವು ಬರೀರ್ಲ ನೀವು. ನಾವು ತೊಗೊಳಕ್ಕಾಗಲ್ಲ.
ಈ ಇತ್ತೀಚೆಗೆ ಒಂದು ಬೆಟ್ಟದ ಅಧ್ಯಕ್ಷರ ನೇಮಕ ವಿಚಾರದಲ್ಲಿ ಅದು ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ವಿಶ್ಲೇಷಣೆ ಆಗ್ತಾ ಇದೆ. ಅದಕ್ಕೆ ಏನಾದ್ರೂ ಸ್ಪಷ್ಟೀಕರಣ ಕೊಡ್ತೀವಿ?
ಎಲ್ಲ ಸ್ಪಷ್ಟೀಕರಣ ಹೇಳಲ್ಲ, ಒಂದೇ ಹೆಸರು ಇದ್ದಾಗ ಅದ ಹೇಳ, ಇವ್ರದ ಒಂದೇ ಹೆಸರು, ಎರಡು ಹೆಸರು ಇಲ್ಲ.
ಸೀನಿಯರ್ ಲೀಡರ್ ಹೆಸರು ಹೋಗುತ್ತೆ ಸರ್ ಯಾವ್ದು?
ಈಗ ಇವ್ರದ ಒಂದೇ ಹೆಸರು. ಹಿಂಗಾಗಿ ಅಲ್ಲಿ ನಾವು ಜಗಳ ಮಾಡಿದ್ವಿ, ನಂತ ಕಳಿಸಿದ್ವಿ, ನಿನ್ನ ಕಳಿಸಿ ಅನ್ನೋ ಪ್ರಶ್ನೆ ಇಲ್ಲ. ಒಂದೇ ಹೆಸರು ಇರಿಂದ ಎಲ್ಲರೂ ಕೂಡಿ ಒಂದೇ ಕಳಿಸಿ ಅಂತಾರೆ, ಅಲ್ಲಿ ಭಿನ್ನಾಭಿಪ್ರಾಯ ಇಲ್ಲ.
ಈ ಜಿಲ್ಲಾಧ್ಯಕ್ಷ ವಿಚಾರದಲ್ಲಿ ಯಾವುದೇ ಭಿನ್ನಾಭಿಪ್ರಾಯ ಇರದೇ ಇದ್ರೂ ಕೂಡ ನಿಮ್ ನಡುವೆ ಹೆಬ್ಬಾಳ್ಕರ್ ಅವ್ರ ನಡುವೆ ಭಿನ್ನಾಭಿಪ್ರಾಯ ಇದೆ ಅನ್ನುವಂಥದ್ದನ್ನ ಬಿಂಬಿಸುವಂತ ಕೆಲಸ ಆಗ್ತದೆ.
ಅದಂಗ್ರ ಅವರು ಒಂದ್ ಹೆಸರು ಕೊಡ್ತೀರಿ ಮಾತ್ರ ಎರಡಿದ್ರ ನಾ
ಅದೇ ಒಂದೇ ಹೆಸರು ಕಳಿಸಿದ ಮೇಲೂ ಆ ರೀತಿ ಚರ್ಚೆಗಳನ್ನ ಹುಟ್ಟಾಕುವಂತದ್ದು ಎಷ್ಟು ಮಟ್ಟಿಗೆ ಸರಿ?
ಯಾರ್ಯಾರು ಗೊತ್ತಿಲ್ಲ ನಮ್ಗೆ, ನಾವು ಕಳಿಸಿದ್ ಒಂದೇ ಅಲ್ಲ. ಹಿಂಗಾಗಿ ಅವರು ಮಾಡ್ಬೇಕಾದ್ರೆ ಅವರು ಒಂದ್ ಹೆಸರು ಕೊಡ್ತೀರ, ಅವ್ರು ಕೊಟ್ಟಿಲ್ಲ ಅವ್ರ. ನಾವ್ ಯಾವ್ದು ಎಲ್ಲಾರು ಕೂಡಿ ಕಳಿಸಿದ್ವಿ ಒಂದಕ್ಕೆ ಸಹಮತ ಎಲ್ಲಾರ್ದು ಇದ್ದಾರೆ.
ಸರ್.
ಅಲ್ಲಿ ಕಡೆ ನೀವು ಕಳಿಸಿರಿ, ಆ ಕಡೆ ಅಲ್ಲಿ ಪೆಂಡಿಂಗ್ ಇರ್ತದ ಏನಾರ ನಡೆದೈತೆ.
ಬೆಳಗಾವಿ ಮಹಾನಗರದಲ್ಲಿ
ಇಲ್ಲ ಇಲ್ಲ
ಸರ್ ಬೆಳಗಾವಿ ಮಹಾನಗರದಲ್ಲಿ ಇತ್ತೀಚೆಗೆ ಸರ್ ನಿನ್ನೆ ಒಂದು ಮೂರ್ತಿ ವಿಷಯ ಸಂಬಂಧಪಟ್ಟಂತೆ ಒಂದು ವಾತಾವರಣ ಗೊಂದಲ ವಾತಾವರಣ ಕ್ರಿಯೇಟ್ ಆಗಿದೆ.
ಗೊಂದಲ ಇಲ್ಲ, ಗೊಂದಲ ಮಾಡ್ತಿದಾರ ಅವರು. ಒಂದನೇದು. ಮುಂದದು ನಾವು ಸುಪ್ರೀಂ ಕೋರ್ಟು ಸರ್ಕಾರ ಸ್ಪಷ್ಟವಾಗಿ ಬ್ಯಾನ್ ಮಾಡಿದ್ವಿ, ನಾವು ಯಾರು ಕೂಡ ಭಾಗವಹಿಸ್ಲಿಕ್ಕೆ ಬರೋಲ್ಲ, ಅಧಿಕೃತ ಪ್ರೋಟೋಕಾಲ್ ಇದನ್ನ ಚಾಪಿ ಮಾಡ್ಲಿಕ್ಕೆ ಬರೋಲ್ಲ. ಅಲ್ಲಿ ಸ್ಥಳೀಯ ಶಾಸಕರು ನಾವೇನ್ ಮಾಡ್ತೀವಿ, ಅಲ್ಲಿ ಅವ್ರ ಗೊಂದಲ. ಇಲ್ಲಿ ಅದು ದುಡ್ಡು ಇರೋದು ಕಾರ್ಪೊರೇಷನ್ದು, ಪ್ರೋಟೋಕಾಲ್ ಮೇಂಟೈನ್ ಮಾಡಂತ ಇವರು ಯಾರ ಕಾರ್ಪೊರೇಷನ್ ಅವರು ಸರ್ಕಾರ ದುಡ್ಡ ಎಲ್ಲಾರ್ದು ಲಿಸ್ಟ್ ಹಾಕಂತ ಹೇಳುದು, ಲಿಸ್ಟ್ ಹಾಕ್ಲಿಕ್ಕೆ ಚಾಪ್ಸ್ಲಿಕ್ಕೆ ಬರೋಲ್ಲ, ಬಂದ್ರೆ ಅವ್ರ ಮ್ಯಾಗ ಕ್ರಿಮಿನಲ್ ಕೇಸ್ ಆಗ್ತೀವಿ ಎಲ್ಲರಿಗೂ. ಸೊ ಅದು ಕನ್ಫ್ಯೂಸ್ ಇದೆ. ಅದಕ್ಕೆ ಅವ್ರ ಮೇಯರ್ ಕಾರ್ಪೊರೇಷನ್ ಕಮಿಷನ್ ಹೇಳೋದು ಮುಂದಾಕ್ರಿ, ಈಗ ಆಮ್ಯಾಗೆಲ್ಲ ಕುಂತು ಚರ್ಚ್ಕೊಂಡು ಮಾಡತ್ತ. ಮತ್ತೆ ಇನ್ನೂ ಕೆಲಸನೂ ಪೂರ್ಣ ಆಗಿಲ್ಲ ಅದು.
ಈಗ ನಾಳೆ ಕಾರ್ಯಕ್ರಮ ಮುಂದೆ ಅಂತ
ಅದು ಮುಂದಾಕ್ಲಿಕ್ಕೆ ಅವರು ಕಮಿಷನರ್ ಅವ್ರ ಲೆಟರ್ ಬರ್ತಾರೆ ಮೇಯರ್ ಅವ್ರಿಗೆ. ಅದೇನ್ ಮಾಡ್ತಾರ ಗೊತ್ತಿಲ್ಲ.
ಸರ್, ಈಗ ಕಾಲೋನಿ ಜನರ ವಿರೋಧ ಇದ್ರು ಕೂಡ ಯಾಕೆ ಅಷ್ಟೊಂದು ತರಾತುರಿ ಮಾಡ್ತಾರೆ?
ಯಾವ್ದೇ
ಅಲ್ಲಿ ಜನರು ಕೂಡ ವಿರೋಧ ಮಾಡ್ತಾ ಇದ್ದಾರೆ.
ಅಟ್ಯಾಕ್ ಆತುರ ಅಂತ ಅದಕ್ಕೆ ರಾಜಕೀಯ ಜಾತಿ ಬಣ್ಣ ಕಟ್ಟುವಂಥದ್ದು.
ಅಷ್ಟ ಅವಸರ ಮಾಡಿ ಮಾಡುವಂತದ್ದು ಏನು ಅವಶ್ಯಕತೆ ಐತೆ?
ಏ ಜಾತಿಗೆ ಬಣ್ಣ ಕೊಟ್ಟದ್ ಏನ್ ಅವಶ್ಯಕತೆ ಇಲ್ಲ. ಬಂದಾಗ ಅಷ್ಟ್ ಜಾತಿ ಹೇಳೋರ ಆಮ್ಯಾಗ್ರೆ ಅದೇನ್ ಪ್ರಶ್ನೆ ಇಲ್ಲ. ಅವ್ರ್ ಬಂದ್ ಆರ್ ತಿಂಗಳು ಆರ್ ತಿಂಗಳೊಳಗ್ ಮಾಡಲ್ಲ. ಏನ್ ಅವ್ರ ಇದ್ದಾಗ ಮಾಡೋಣ. ಅವ್ರ ಇದ್ದಾಗ ಮಾಡ್ಲಿಕ್ಕೆ ನಾವ್ ಅವ್ರ ಮುಂದ್ ಹಾಕೋದ್ ಬಾಳ ಒಂದ್ ತಿಂಗಳು ಕೇಳತ್ತಾರ ಅಷ್ಟೇ, ಬಾಳ ಕೇಳತ್ತಿಲ್ಲ. ಒಂದ್ ತಿಂಗಳಾಗಿ ಪೂರ್ಣ ಆಗ್ತೈತಿ, ಇವತ್ತು ಎರಡು ತಿಂಗಳಾಗ್ಬೋದು.